ನಮಸ್ಕಾರ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ.
ಸರ್, ನಮಗೊಂದು Maruti Suzuki Alto L X I ಗಾಡಿ ಕಳ್ಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲು?
ಮಾಡಲ್ಲು two thousand five ಮಾಡಲ್ಲು.
ಎರಡು ಸಾವಿರದ ಐದು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
Single owner.
Single ಓನರ್ದಾಗೆ ಐತ್ರಿ?
ಹ್ಞೂ.
ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಅರವತ್ತೈದು ಸಾವಿರ ಓಡಿದೆ.
ಅರವತ್ತೈದು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹಾಂ, ಹೌದು, ಜೆನ್ಯೂನ್ ಇದೆ, ಒರಿಜಿನಲ್ ಇದೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಟೋಟಲ್ ಟೈರು ನಿಮಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದೆ.
ಅರವತ್ತೈದು ಪರ್ಸೆಂಟ್ ತನಕ ಟೈರ್ ಸಿಗ್ತೈತೆ ರೀ.
ಹ್ಞೂ.
ಇನ್ನು ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ?
ಎ ಒನ್ ಕ್ಲಾಸ್ ಇದೆ ಸರ್. ಒಂದು ರಸ್ಟಿಂಗ್ ಇಲ್ಲ, ಒಂದು ಆಕ್ಸಿಡೆಂಟ್ ಇಲ್ಲ, ಒರಿಜಿನಲ್ ಪೇಂಟಲ್ಲಿ ಒರಿಜಿನಲ್ ಇದೆ ಗಾಡಿ.
ಗಾಡಿ ಆಕ್ಸಿಡೆಂಟ್ ಇಲ್ಲ, ರೀಪೇಂಟ್ ಇಲ್ಲ, ಡೆಂತು ಕ್ರ್ಯಾಸಸ್ಸು ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಮತ್ತು ಈ ಥರ ಏನಾದರೂ ಇದೆಯಾ?
ಏನು ಏನೂ ಇಲ್ಲ.
ಪೂರ್ತಿ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಕ್ಲಿಯರ್ ಐತ್ರಿ?
ಹ್ಞೂ.
ಇವಾಗ ಗಾಡಿ ರೀಪೇಂಟ್ ಮಾಡಿದ್ರೆ ಕಂಪ್ನಿ ಪೇಂಟೇ ಇರೋದ ಇನ್ನೂವರೆಗೂ?
ಕಂಪ್ನಿ ಪೇಂಟೇ ಇದೆ, ಒರಿಜಿನಲ್ ಇದೆ.
ಓಕೆ, ಇಂಜನ್ ಕೆಲಸ ಬಂದುಬಿಟ್ಟು ಆಲ್ರೆಡಿ ಮಾಡಿಸಿದಾರ, ಏನು ಕೆಲಸಕ್ಕೆ ಬಂದಿಲ್ವಾ ಇನ್ನೂವರೆಗೂ ಸಿವಿಲ್ ಇಂಜನ್ ಇರೋದು?
Sealed engine, sealed engine.
ಹೌದಾ? ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಅದು ಏಯ್ಟೀನ್ ಟು ಟ್ವೆಂಟಿ ಬರುತ್ತೆ.
ಹದಿನೆಂಟು ಪ್ಲಸ್ ಅಂತಲೇ ಹೇಳ್ಬೋದು.
ಹ್ಞೂ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನೂ ಇಲ್ಲ ಸರ್.
ಏನಿಲ್ವಾ? ಅಂದರೆ ಇಂಟೀರಿಯರ್ ಒಳಗಡೆ ಏನೇನು ಐತ್ರಿ ಸರ್ ಫೀಚರ್ಸು?
ಇಂಟೀರಿಯರಲ್ಲಿ ಎ ಸಿ ಒಂದು ಬರುತ್ತಷ್ಟೇ, ಅದಕ್ಕೆ ಪವರ್ ಸ್ಟೇರಿಂಗು, ಪವರ್ ವಿಂಡೋ ಬರೋಲ್ಲ.
ಹಾಂ, ಪವರ್ ಸ್ಟೇರಿಂಗು ಪವರ್ ವಿಂಡೋ ಬರಲ್ಲ, ಎರಡು ಸಾವಿರದ ಐದು ಮಾಡಲು.
ಹೌದು, ಐದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಇನ್ನೂ ನಾಲ್ಕು ತಿಂಗಳು, ಐದು ತಿಂಗಳು ಎಫ್ ಸಿ ಇದೆ.
ಹಾಂ.
ಇನ್ಸೂರೆನ್ಸ್ ಫುಲ್ ಇದೆ, ಈ ಮಂತ್ ಫುಲ್ ಇದೆ.
ಹೌದಾ?
ಹ್ಞೂ.
ಈ ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ?
ಹ್ಞೂ.
ಓಕೆ ಸರ್, ಇವಾಗ ಗಾಡಿ ತೊಗೊಂಡವ್ರಿಗೆ ಏನು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಆರಾಮಾಗಿ ತೊಗೊಂಡು ಯೂಸ್ ಆರಾಮಾಗಿ ಮಾಡ್ಬೋದು. ಎ ಸಿಯಿಂದ ರನ್ನಿಂಗ್ ಇದೆ ಗಾಡಿನಲ್ಲಿ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಏನು ಶೀಟ್ ಕುಷನ್ ಅಂತ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲ ಎಲ್ಲ ಕರೆಕ್ಟ್.
ಓಕೆ ಸರ್, ಏನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಒಂದು ಲಕ್ಷ ರೂಪಾಯಿ ಅಂತ ಇಕ್ಕಿದ್ದೀನಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ನೈಂಟಿ ಫೈವ್ ಇಲ್ಲ ನೈಂಟಿ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಐದು ಮಾಡಲು, ತಾವು Single Owner ಇದ್ದೀರಾ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹ್ಞೂ
ಒಂದು ಲಕ್ಷ ರೇಟ್ ಹೇಳಕತ್ತಿದ್ರೆ ಲಾಸ್ಟು ಬಂದರೆ ತೊಂಬತ್ತು ಸಾವಿರಕ್ಕೆಲ್ಲ ಬಂದರೆ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ, ಹೌದಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ?
ಆಲ್ಮೋಸ್ಟ್ ಫೈನಲ್ ಅದು, ಯಾಕಂದರೆ Single Owner ಗಾಡಿ ಸಿಗೋದೇ ಅಪರೂಪ.
ಹ್ಞೂ ಹ್ಞೂ ಓಕೆ.
ಹ್ಞೂ, ಅದು ಒರ್ಜಿನಲ್ ಇದೆ ಗಾಡಿ. ಗಾಡಿನ ತೊಗೊಂಡು ಅವ್ರು ಏನು ಮಾಡೋಂಗಿಲ್ಲ, ಓನ್ ಯೂಸ್ಗೆ ಮಸ್ತ್ ಗಾಡಿ.
ಓಕೆ ಸರ್, ಅಂದರೆ ಫೈನಲ್ ರೇಟೇ ಆಗುತ್ತೆ ಏನು ಬಂದರೆ ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತಾರೆ? ಯಾಕಂದರೆ ಇನ್ಶೂರೆನ್ಸ್ ಬೇರೆ ಮುಗಿಯುತ್ತೆ ನಿಮ್ಮದು ಈ ಮಂತ್ ಲಾಸ್ಟ್ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ, ಇನ್ಸೂರೆನ್ಸ್ ಒಂದು ಎರಡೂವರೆ ಸಾವಿರ ಬರುತ್ತೆ ಅಷ್ಟೇ ಸರ್.
ಹ್ಞೂ ಓಕೆ, ಅಂದರೆ ತೊಂಬತ್ತಕ್ಕೆ ಫೈನಲ್ ಮಾಡಿಕೊಡ್ತೀರಾ ನೀವು? ಅದರಲ್ಲಿ ಏನು ಎರಡು ಎರಡು ಮೂರು ಸಾವಿರ ರೂಪಾಯಿ ದೂರಿಂದ ಬರೋರಿಗೆ ಏನು ಬಿಟ್ಟು ಕೊಡ್ತಾ ಪ್ರಯತ್ನ ಮಾಡ್ತೀರಾ ನಮ್ಮ ಕಡೆಯಿಂದ?
ಆಯಿತು, ಮಾಡೋಣ ಮಾಡೋಣ.
ಮಾಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ, ಮಾಡೋಣ.
ಓಕೆ ಸರ್, ಗಾಡಿ ಇರುತ್ತೆ location?
Magadi main road, Seegehalli gate.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೈತೆ ರೀ?
ಹಾಂ, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು.
Okay, thank you.
Okay.